ಮಗ, ವಿಕಿ ಫೋನ್ ಮಾಡೇಲಿ, ಒಂಚೂರು ಮಾತಾಡ್ತೀನಿ. ಏ ಅವ, ನಿಂಗೇನು ಮಾಡಕ್ಕೆ ಕೆಲಸ ಇಲ್ವಾ? ಸುಮ್ ಕೂತ್ಕೋ. ಯಾಕೆ ಇದನ್ನೇ ಒಳ್ಳೆ ಹೊಟ್ಟೆ ಉರಿ ಕರುಬ್ಲಿ ಹಂಗೆ ಆಡ್ತೀಯಲ್ಲ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೆ. ಅಲ್ಲ, ಒಂದು ಸೀರೆ ತರ್ಸ್ಕೊತೀನಿ ಮಾಡನೆ ಫೋನ. ಅವತ್ತು ಹೇಳಿಲ್ವಾ ತಕೊಡ್ತೀನಿ ನನ್ನ ದಿವಸ ಅಂತ? ಈಗ ಸಿಟಿಗೆ ಹೋದಾಗ ನೆನ್ಸಿ ಅಂತಲ್ಲ, ಈಗ ನೆನ್ಸ್ನೆ ಫೋನ್ ಮಾಡ್ಬಿಟ್ಟು. ಅವ ಸುಮ್ಮನಿರು, ಅವ್ನು ತಕೊಡಕಂಗಡನ. ಸುಮ್ಮನೆ ನೀನು ಕೇಳ್ತಿಲ್ಲ, ಅದಕ್ಕೆ ಏನೇನೋ ಆಗ ತಕೊಡ್ತೀನಿ ಈಗ ತಕೊಡ್ತೀನಿ ಅಂದ್ಬಿಟ್ಟು ಕಾಲ ತಳ್ಳೋದು. ಅವ್ನು ಮಾತು ಕಟ್ಕೊಂಡು ಕಟ್ಕೊಂಡು ನೀನು ಆಡ್ತೀಯಲ್ಲ ಹಂಗೆ. ಏ ಸುಮ್ ಕುತ್ಕವ. ಆದ್ರೂ ಮಗ ಭಾಳ ಕೆಟ್ಟ ಮುಂಡೆ ಮಗ ಕಣ ಹಾಕು. ಅಲ್ಲ, ಬಾಯ್ ಬಿಟ್ಟು ಕೇಳ್ತಾಳ ನಮ್ಮ ಮತ್ತೆ. ತಡಿಲಿ ಒಂದು ಸೀರೆ ತಕೊಡೋದು ಅನ್ನೋದು ಜ್ಞಾನ ಬೇಡ ಮಗ, ಹಿಂಗ ಬುದ್ಧಿ ಕಲಿಯೋದು. ಅಯ್ಯೋ ಒಣೆ, ಎಷ್ಟಾದ್ರೂ ಅಳಿದರೆ ಅಳಿದರೆ ಗಂಡು ಮಕ್ಳು ಗಂಡು ಮಕ್ಳೇ. ಒಂದು ಗಂಡು ಮಗ ಇದೆ, ನನಗೆ ಈ ಪರಿಸ್ಥಿತಿ ಬತ್ತಿತ್ತಾ? ಅಯ್ಯೋ ಅದೇ ಕಂಗಂದಿ ಸುಮ್ಕಿರವ, ನಾನು ಇಲ್ವಾ ತಕೊಟ್ಟನ್ ಸುಮ್ಕಿರು.
ಸೀರೆ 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 ತಗೊಳ್ಳಿ ಮಸ್ತ್ ವೆರೈಟಿ ವೆರೈಟಿ ಸೀರೆ, ವೆರೈಟಿ ವೆರೈಟಿ ಸೀರೆ.
ಹಾ ಮಗ, ಅವ್ನು ಯಾರೋ ಸೀರೆನ್ ಬರ್ತಾವನೆ ಕಣೆ, ತಕೊಳದ. ಅವ ಏ ಸುಮ್ ಕುತ್ಕೋ, ಬೇಡಕತ್ತೆ, ಈ ಕಾಸಿಲ್ಲ ಕಣ್ ಸುಮ್ಕಿರವ. ಅಯ್ಯ ಸುಮ್ ಕುತ್ಕಣೆ, ನೋಡಕ್ಕೇನು ಕಾಸು ಕೊಡ್ಬೇಕಾ? ಈಗೇನು ಕೆಲ್ಸ ಇಲ್ವಲ್ಲ ನೋಡದ. ನಿಂಗೆ ಮಾಡಕ್ಕೆ ಕೆಲ್ಸ ಇಲ್ಲ ಕಣವ, ಸುಮ್ ನೋಡ್ದಾರೇನೋ ತಕೊಳ್ದದ್ಮೇಲೆ ಸುಮ್ನಿರ್ನೆ, ಬೇಜಾರಾಯ್ತದೆ. ಒಂದ್ ಟೈಮ್ ಪಾಸಾರು ಮಾಡದ. ನಿಂಗೆ ಬುದ್ಧಿ ಇಲ್ಲ, ಕೈ ಕಾಸಿಲ್ಲ ಸಿಕ್ಕಿಲ್ಲ, ಆಮೇಲೆ ತಕೊಳ್ಳಿ ಅಂದಾಗ ಬೋದ್ರೆ ಏನ್ ಮಾಡಿ? ಅಯ್ಯ ಅವ ಐನೂರು ರೂಪಾಯಿ ಸೀರೆ ಅಂತಾನೆ, ನಾನು ಐವತ್ತು ರೂಪಾಯಿ ಕೊಡು ಅಂತೀನಿ, ಕೊಟ್ಟನ? ಆಗ ಅವನೇ ಯಾವಾಗಮ್ಮ ಕೊಡಕ್ಕೆ ಅಂದ್ಬಿಟ್ಟು ಹೋಯ್ತಾನೆ ಎದ್ದಿ. ಸುಮ್ ಕುತ್ಕೊ, ನಿನ್ಗೇನು ಸುಮ್ಮನಿರ್ನೆ ನೀನು. ಅಯ್ಯೋ ಏನಾರು ಮಾಡ್ಕವ, ನಿನ್ಗೆ ಯಾರು ಬುದ್ಧಿ ಹೇಳೋರು?
ಸೀರೆ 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 ತಗೊಳ್ಳಿಮ್ಮ ತಗೊಳ್ಳಿಮ್ಮ, ನೋಡಿಯಮ್ಮ, ಒಳ್ಳೊಳ್ಳೆ ಕ್ವಾಲಿಟಿ ಸೀರೆ ಇದೆ ಅಮ್ಮ.
ಅದೇ ಹೆಂಗಿದೆ ತೋರ್ಸಪ್ಪ, ನೋಡ್ತೀನಿ.
ಬನ್ನಿ ಅಮ್ಮ, ಬನ್ನಿ ಅಮ್ಮ, ನೋಡಿ ಬನ್ನಿ ಅಮ್ಮ.
ಅಯ್ಯ ತಗ ಬೈ ತಗಿ ಗಂಟೆ.
ನೋಡಿ ಅಮ್ಮ, ಯಾವ ಡಿಸೈನ್ ಅಲ್ಲಿ ಬೇಕು ಅದನ್ನ ನೀವು ಆಯ್ಕೆ ಮಾಡಿದ್ರೆ ಆ ಕಲರ್ ಸೀರೆ ನಾವು ಕೊಡ್ತೀವಿ. ಎಲ್ಲನೂ ಓಪನ್ ಮಾಡಂಗಿಲ್ಲ.
ಅಲ್ಲ ಕಣಪ್ಪ, ನೀನು ಸರಿ ಬಿಡು. ಓಪನ್ ಮಾಡ್ತಾನೆಯ. ಅದೆಂಗೆ ಅದೆಂಗೆ ಗೊತ್ತಾದದ್ದು? ಡಿಸೈನು ಪಜನು ನೋಡೋದು ಬೇಡವಾ?
ಇಲ್ಲಮ್ಮ ಇಲ್ಲಮ್ಮ, ತೆಗಿಯಂಗಿಲ್ಲ. ನೋಡಿ, ಎಲ್ಲ ಸೀರೆಗಳು ಕಾಣ್ತಾ ಇದೆ. ನಿಮ್ಗೆ ಯಾವ್ದು ಬೇಕು ಅಂದ್ರೆ ಎತ್ಕೊಡ್ತೀವಿ. ನೋಡಿಯಮ್ಮ, ಎಲ್ಲ ಒಂದೇ ರೈಟ್, ಐನೂರ ಐವತ್ತು ರೂಪಾಯಿ ಆಗುತ್ತಮ್ಮ, ಫಿಕ್ಸ್ಡ್ ರೈಟ್.
ಅಯ್ಯಪ್ಪ, ಇದೇನಪ್ಪ, ಏನು ನಾನು ಕಂಡೇನ ಅನ್ಕೊಬಿಟ್ಟಿದ್ಯಾ? ಹೋಗ್ ತಕೊಂಡೇನ ನಾವು ಸೀರೆ ಅನ್ಕೊಬಿಟ್ಟಿದ್ಯಾ ನೀನು? ಸರಿ ಬಿಡು. ಚೆನ್ನಾಗವೆ ಸೀರೆಗಳು, ನೀನು ಈ ಪಾಟಿ ರೈಟ್ ಹೇಳ್ತಾ ಇದೆಯಲ್ಲ.
ನೋಡಿಯಮ್ಮ, ಎಲ್ಲ ಫಿಕ್ಸ್ಡ್ ರೈಟ್. ಇದೇ ಅಂಗಡಿಗೆ ಹೋಗಿ ತಗೊಳ್ತೀವಿ ಅಂದ್ರೆ ಒಂದ್ ಸಾವಿರ ಒಂದೂವರೆ ಸಾವಿರ ರೂಪಾಯಿ ಆಗುತ್ತೆ. ನಾವು ಐನೂರ ಐವತ್ತು ರೂಪಾಯಿಗೆ ಹೋಲ್ಸೇಲಲ್ಲಿ ಕೊಡ್ತಾ ಇದ್ದೀವಿ. ನೋಡಿ ಅಮ್ಮ, ಅಲ್ಲೊಬ್ರು ಒಂದು ನಾಲ್ಕು ಸೀರೆ ತಗೊಂಡಿದ್ದಾರೆ, ನಿಮ್ಮ ಪಕ್ಕದ ಬೀದಿಲಿ ನಾಲ್ಕು ಸೀರೆ ತಗೊಂಡಿದ್ದಾರೆ. ತುಂಬಾ ಕ್ವಾಲಿಟಿ ಆಗಿದೆ ಅಮ್ಮ, ಕ್ವಾಲಿಟಿಗಂತೂ ಗ್ಯಾರಂಟಿ, ಸರಿನಾ? ಇನ್ನೊಂದ್ಸತಿ ಬಂದಾಗ ನೀವೇ ಕರೀತೀರಾ, ಎಷ್ಟು ಚೆನ್ನಾಗಿರೋ ಕ್ವಾಲಿಟಿ ತಂದವ್ರೆ ಅಂದ್ಬಿಟ್ಟು. ಸರಿನಮ್ಮ, ತಗೊಳ್ಳಿ ಅಮ್ಮ, ಟ್ರಯಲ್ ನೋಡಿ, ಒಂದ್ ತಗೊಳ್ಳಿಲ್ಲ ಎರಡು ತಗೊಳ್ಳಿ.
ನೀನು ಈ ಪಾಟಿ ರೈಟ್ ಹೇಳಿದ್ರೆ ಹೆಂಗ್ ಮಾಡೋದು?
ನೋಡಿ ಅಮ್ಮ, ಇದು ಫಿಕ್ಸ್ ರೇಟ್ ಅಂತ ಹೇಳ್ತಾ ಇಲ್ವಾ? ಆಯ್ತಮ್ಮ, ನೀವೊಂದು ಇನ್ನೊಂದು ಮಾತು ಹೇಳಿ, ಗೀಟಿದ್ರೆ ಕೊಡ್ತೀನಿ.
ನೋಡಪ್ಪ, ಐನೂರ ಐವತ್ತು ಹೇಳ್ತಾ ಇದ್ದೀ, ಅಷ್ಟೊಂದಿಲ್ಲ, ಒಂದು ನೂರು ರೂಪಾಯಿ ಕೊಡ್ತೀನಿ, ಸರಿಯಾ? ಕೊಡು ನೂರು ರೂಪಾಯಿಗೆ.
ಏನಮ್ಮ, ನಿಮ್ಗೆ ಮಾಡೋ ಕೆಲಸ ಇಲ್ವಾ? ಐನೂರ ಐವತ್ತು ರೂಪಾಯಿ ಸೀರೆ ನೂರು ರೂಪಾಯಿ ಕೇಳ್ತಾ ಇದೀರಾ? ಏನ್ ಆಟ ಆಡ್ತಾ ಇದೀರಾ? ನೀವೆಲ್ಲ ತಗೊಳಂತಾರ ನೀವು?
ಏನು ಹಿಂಗೆ ಮಾತಾಡಿ ನೀನು? ಹ್ಞೂ, ಹಿಂಗಾರ ನೀನು ವ್ಯಾಪಾರ ಮಾಡ್ದೆ ಕಂದ್ಬಿಡು.
ಅಮ್ಮ, ಇವಾಗ ಏನ್ ಸೀರೆ ಬೇಕೋ ಬೇಡವಾ ಹೇಳಮ್ಮ?
ಅಯ್ಯೋಣ ಬಿಡಿಯಣ್ಣ, ಬೇಡ.
ಏನಮ್ಮ, ಏನ್ ಆಟ ಆಡ್ತಾ ಇದ್ದೀರಾ ನೀವು?
ಅಲ್ಲ ಕಣಪ್ಪ, ನಮ್ಗೆ ಇಷ್ಟ ತಗೋತೀವಿ, ಕಷ್ಟ ಬೇಡ. ಇದೇನಿಗೆ ಇದೇ ನಿಂಗೆ ದೌಲತ್ತವ್ರೆ ನೀನು? ನಮ್ಗೆ ಬೇಡಕನ್ ಹೋಗು.
ನೋಡಿಯಮ್ಮ, ಇಷ್ಟ ಇದ್ರೆ ತಗೊಳ್ಳಿ, ಕಷ್ಟ ಆದ್ರೆ ಬಿಡಿ. ಇವಾಗ ಇನ್ನೊಂದು ಮಾತು ಹೇಳ್ತೀನಿ, ಆ ರೇಟ್ಗೆ ಗೀಟರ್ ತಗೊಳ್ಳಿ ಅಮ್ಮ ನೀವು. ನಾನೂರ ಐವತ್ತು ರೂಪಾಯಿ, ಸರಿನಾ? ಕೊಡಿ ಇವಾಗ, ತಗೊಳ್ಳಿ, ಯಾವ ಸೀರೆ ಬೇಕು?
ಅಯ್ಯಪ್ಪ ಶಿವನೇ, ನಾನ್ನೂರೈವತ್ತು ರೂಪಾಯಿಗೆ ಈ ಇಂಥ ಸೀರೆಯ?
ಏ ನಾವೇನು ದಡ್ರು ಅನ್ಕೊಬಿಟ್ಟಿದೀಯಾ, ನಮ್ಗೆ ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದೀಯಾ ನೀನು? ಸರಿ ಬೇಡಕ್ಕಂತ ಹೋಗು ನಮಗೆ.
ಇವಾಗೇನ್ ಬೇಡವಮ್ಮ?
ಇಲ್ಲ ಇಲ್ಲ ಬೇಡಕ್ಕ ತಗೋಪ್ಪ, ಜಾಸ್ತಿ ಹೇಳ್ತಾ ಇದ್ದೀಕತ್ರ ಐಟ.
ಸರಿ ಹಾಗಾದ್ರೆ ನಾನು ಹೊರಡ್ತೀನಿ.
ಹಾ ಸರಿ ಸರಿ, ಹೋಗು ಹೋಗು.
ಹಾ ಕೊಡಮ್ಮ.
ಏನ ಏನ್ ಕೊಡನೆ ನೀನು? ಸರಿ ಬಿಡು, ಈಗ ಸೀರೆ ತಗೊಂಡಿಲ್ಲ ಇಲ್ಲ ಕಾಸು ಕೊಡಕ್ಕಾಗದ?
ಅದಲ್ಲಮ್ಮ, ಕದ್ದಿರೋ ಸೀರೆ ಕೊಡಮ್ಮ.
ಆ ನಾನೇ ಹೋಗಿ ಎಲ್ಲಿದೆ ಸೀರೆ?
ತಿಕ್ಕಡಿ ತಗೊಂಡು ಕೂತಿದ್ದೀರ, ಕೊಡಮ್ಮ ಅದ್ನ.
ತಗಪ್ಪ, ನನ್ಗೆ ಗೊತ್ತಾಗಿಲ್ಲ ಕಣಪ್ಪ, ತಿಕ್ಕೊಂಡು ಅಂತ ತಣ್ಣಗಾಯ್ತಿತ್ತು, ಅದಕ್ಕೆ ಬೆಚ್ಚಕಾಲಿ ಅಂದ್ಬಿಟ್ಟು ಅಲ್ಲಿ ಮಡಿಕೊಂಡಿದ್ದೆ.
ಅಮ್ಮ, ನಿಮ್ಮಂತರ ಒಂದ್ ದಿವ್ಸ ನಾನು ಎಷ್ಟು ಜನ ನೋಡೋಣ. ಏ, ನಾನು ಏನ್ ಕಿವಿಗೆ ಹೂ ಮಾಡ್ಕೊಂಡಿನಿ ಅಂತಿದೀಯಾ? ಕೊಡವ ಸೀರೆ ಕೊಡಮ್ಮ. ಈ ತರ ದುರ್ಬುದ್ಧಿ ಕಲಿಬೇಡಿ. ನಾವೇ ಬಿಸಿಲು ಬೆಂಕಿಲಿ ಹೊತ್ಕೊಂಡು ಬರ್ಬೇಕು ಅಂದಾಗ ಎಷ್ಟು ಕಷ್ಟ ಅಂತ ನಮ್ಗೆ ಗೊತ್ತು ಕಣಮ್ಮ, ನಿಮ್ಗೆ ಗೊತ್ತಮ್ಮ?
ಅಯ್ಯೋ ಅಣ್ಣ, ಮೆತ್ತಗೆ ಮಾತಾಡಿ ಅಣ್ಣ, ಕೇಳಿಸ್ಕೊಂಡ್ರೆ ತಪ್ಪು ತಿಳ್ಕ.
ಅಲ್ಲಮ್ಮ, ನಿನ್ ಬುದ್ಧಿ ಇಲ್ವಮ್ಮ? ಇವಾಗ ನಾವೇನ್ ಕತ್ಕೊ ಬರ್ತೀವ? ಇವಮ್ಮ ಕತ್ಕೊಬಿಟ್ರೆ ಈ ಸೀರೆಗೆ ಐನೂರ ಐವತ್ತು ರೂಪಾಯಿ, ನಮ್ಗೆ ನಾನೂರ ಐನೂರು ರೂಪಾಯಿಗೆ ಹಾಕೊಟ್ಟಿರ್ತಾರೆ. ನಾವು ಲಾಸ್ ಮಾಡ್ಕೊಳಕ್ಕಾಗುತ್ತಮ್ಮ? ನಮ್ ಕಷ್ಟನ ಅರ್ಥ ಮಾಡ್ಕೋಬೇಕು ತಾನೆ.
ಅಯ್ಯೋ ಹೋಗಪ್ಪ, ಈಗೇನು ತಕ ಮಡಿಕೊಬಿಟ್ನಾ? ನೋಡೋದ ಚೆನ್ನಾಗಿರೋದಲ್ಲ ಅಂತ ಕೈಲಿ ಹಿಡ್ಕೊಂಡೆ ಅಡ್ಗೆನ ಮಡಿಕೊಬಿಟ್ಟಿನಿ. ಅಷ್ಟಕ್ಕೆ ಏನು ಹಿಂಗೆಲ್ಲ ಮಾತಾಡ್ತಾ ಇದೀಯ? ಏನೋ ಔಸ್ಕೋಬೇಕಾಗದಿದ್ರೆ ಒಳಗೆ ತಗೊಂಡು ಓಡೋಗನು, ಇಲ್ಲೇ ಕುತ್ಕೊತಿದ್ನ, ಅಲ್ಲೇ ಗೊತ್ತಾಗಕ್ಕಿಲ್ಲ ನಿನ್ಗೆ.
ಆಹಾ, ಬಾಳ ಕಿಲಾಡಿದ್ದಿ ಕಣಮ್ಮ. ಈ ತರ ಮೋಸ ಅನ್ಯಾಯ ಯಾರಿಗೂ ಮಾಡಕ್ ಹೋಗ್ಬೇಡ ನೀನು.
ಅಣ್ಣ ಇವಾಗ ಹೋಗಿ ಅಣ್ಣ, ಅಕ್ಕಪಕ್ಕದಲ್ಲಿ ಕೇಳಿಸ್ಕೊಂಡ್ರೆ ತಪ್ಪು ತಿಳ್ಕೊತಾರೆ.
ಅಮ್ಮನ್ಗೇನ್ ಗೊತ್ತಾಗಲ್ವಮ್ಮ? ಏ, ನಾವೇನು ಕತ್ಕೊ ಬರ್ತೀವ?
ಆಯ್ತು ಅಣ್ಣ, ಹೋಗಿ ಅಣ್ಣ, ಆಯ್ತು. ಅವ ನಿಂಗೇನು ಬುದ್ಧಿ ಇಲ್ಲ ನಿನ್ಗೆ? ಅದು ಯಾವ ಬುದ್ಧಿ ಕಲ್ತಿದ್ಯಾ ಕಣೆ? ಥೂ, ಮಾನ ಬರೋದಿಲ್ಲ, ಸಿಗಾಕೊಂಡು ಉಗಿಸ್ಕೊಳಕ್ ಆಸೆ ಆಗಿತ್ತಾ? ಯಾಕದಕ್ಕೆ ಹೋಗಿದವ ನೀನು? ಅಯ್ಯೋ ಬೋದ್ರು ಬೈತಾನೆ ಬಾಣೆ, ನೀನೊಳ್ಳೆ ಸರಿ ಬಿಡು, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕತ್ತದ. ಮುಂಡೆ ಮಗ ಯಾವ ಮೈದ ನೋಡ್ಕೊಬಿಟ್ಟನೆ. ಆ ನಿನ್ನ ಕುರಿಗಳು ಅವ್ರು ಎಷ್ಟು ಜನ ನೋಡಿದಾರೋ, ನೀನು ಸರಿ ಬಿಡು. ಯಾರು ಅಕ್ಕಪಕ್ಕದಲ್ಲಿ ಯಾರು ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ. ಇವು ಕೋಳಿ ಕಳ್ಳಿ ಅಂತ ಆರೆ ದೂರ್ಸ್ಕೊಂಡಿದ್ದು ಟಮಾಟೆ ಕಳ್ಳಿ ಆಗಿದೆ, ಈಗ ಸೀರೆ ಕಳ್ಳಿ ಅನ್ಸ್ಗಳಿವೆ. ನಿಂಗೆ ಬುದ್ಧಿ ಇಲ್ಲ ನಿನ್ಗೆ? ಕಾಸಿದ್ರೆ ಕರ್ದ್ಬಿಟ್ಟು ತಗೋಬೇಕು, ಇಲ್ಲ ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು. ಏನೋ ಹಿಂಗೆ ಆಡಿ ನೀನು, ಥೂ ಒಂಚೂರು ಬುದ್ಧಿ ಇಲ್ಲ. ಏನ್ ಏನ್ ಮಾಡೋಣವ, ಇನ್ನೇನ್ ಮಾಡೋಣ? ವಿಕ್ಕಿ ಕೇಳೋರು ವಿಕ್ಕಿ ತಂದು ಕೊಡಕ್ಕೆ ನೀನು ತಕೊಡ್ತೀನಿ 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 ಅನ್ಕೊಂಡು ತಕೊಡ್ನಿಲ್ಲ. ಭಾನುವಾರ ಮದುವದೆ, ಅಲ್ಲಿಗೆ ಉಟ್ಕೊಂಡು ಹೋಗೋದು ಬೇಡವಾ? ಸೀರೆ ಸೀರೆ ಉಟ್ಕೊಂಡು ಹೋಗೋದು ಕಣವ, ಅದಕ್ಕೆ ಕತ್ಕೊಂಡು ಹೋದಾರ. ಬುದ್ಧಿ ಇಲ್ದ ಆಟ ಆಡ್ತೀಯಪ್ಪ. ಅಯ್ಯೋ ಏನಾರು ಮಾತಾಡ್ಕೊ, ಸುಮ್ ಬಾಯಿ ಮುಚ್ಕೊಂಡು ಸುಮ್ಮನೆ ಕಣೆ ಮಗ, ಹಚ್ಕೊಂಡ್ರೆ ರಾವ್ಕೆವಲಿ. ಆ ಅವ್ವ ಇದ್ಯಾವ ಕದ್ದವ? ನೇ ಇಂಥ ನನ್ನ ಮಕ್ಕಳನ್ನ ಎಷ್ಟು ಜನ ನೋಡಿಲ್ವ ನಾನು. ಅವನು ಚಾಪೆ ಕೆಳಗೆ ನುಗ್ಗುದು ನನ್ನ ರಂಗ ಕೆಳಗೆ ಹೋಗ್ತೀನಿ ಕಣೆ. ಅವಸ್ಕೋಬೇಕಾದ್ರೆ ಎರಡು ಅವಸ್ಕೊಂಡಿದೆ, ತಕೊಡ್ಬೇಕಾದ್ರೆ ಒಂದು ತೆಗೆದು ಕೊಟ್ಟೆ. ತಗಣೆ ಮಗ, ಹಚ್ಕಟ್ರೆ ರಾವ್ಕೆ ಬಿಡು ಸರಿಯಾ? ಅವ್ವ ಅವ್ವ ಮಾನ ಮರೋದಿ ಕಳ್ದು ಬಿಡ್ತೀಯ ಮಾತ್ರ. ಅಲಕನೋ ನಿನ್ ಬುದ್ಧಿಲ್ವೋ ನಿನ್ಗೆ? ಮೊದಲು ತಗೊಂಡಿ ಒಳಿಕೆ. ಅಯ್ಯ ಹ್ಞೂ, ಅವಂತವ್ ಸೀರೆ ಅಂತವು ಇನ್ನೇನು ಪ್ರಪಂಚದ ಮೇಲೆ ಎಲ್ಲೂ ಇಲ್ವಾ? ಬರ್ಲಿ ಹೋಗೋ ಗಾಳಿ ಬಿಡ್ಸ್ ಕಳಿಸ್ತೀನಿ. ನೀನು ಸರಿ ಅದಳು, ಕೊಡು ಕೊಡು, ಮೊದಲು ತಗೊಂಡು ಒಳಿಕ್ ಹೋಯ್ತೀನಿ. ತುಂಬ್ದೊಳ ಚಂದ ಒಲಿನೇ ಮಗ, ನೀನ್ ಏನ್ ರಾವ್ಕೆ ಲೂದ್ ಲೂದ್ನಂಗೆ ಒಲಿಗೆತ್ತೀಯಪ್ಪ, ಬಿಗ್ಯಾ ಕುತ್ಕೊಳಂಗೆ ಅಚ್ಚುಕಟ್ಟಾಗ ಒಲಿ ಎಲ್ಲ ನೋಡ್ಬಿಟ್ಟು ಹುರ್ಕ ಬಿಡ್ಬೇಕು. ಉಂಕಂದ್ ಬಿಡು, ಕದ್ದಿರೋ ಸೀರೆಯ ಉಟ್ಕೊಂಡು ಹೋಗ್ಬೇಕತ್ ನೀನು. ಆ ತಕಣೆ ಸುಮ್ನೆ ನೀನೊಳ್ಳೆ, ನೀನು ಸರಿ ಅದೊಳ್ಕದ್ ಬಿಡವ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕತೆ. ತಕಣೆ ತಕಣೆ ಓಡೆ ತಗೊಂಡು ಓಡೆ.
ಓ ಅತ್ತೆ, ಏನು ಸೀರೆ ತಗೊಬಿಟ್ಟಿದ್ದೀರಾ?
ಅಯ್ಯೋ ಇನ್ನೇನ್ ಮಾಡೋದಪ್ಪ, ಇನ್ನೇನು ಮಾಡೋದು? ನೀನು ಎಷ್ಟು ಹೇಳಿದ್ರು ಒಂದು ಸೀರೆ ತಗೊಡಕ್ಕಾಗಿಲ್ಲ ನಿನಗೆ. ಇನ್ನು ಮದುವೆಗೆ ಸೀರೆ ಬೇಕು ಅಂದಿದ್ನಲ್ಲ, ಅದಕ್ಕೆ ತಕೊಂಡೆ ಒಂದು ಸಾವಿರ ರೂಪಾಯಿ ಕೊಟ್ಟು.
ಹೌದಾ, ಒಂದು ಸಾವಿರ ರೂಪಾಯಿನಾ? ತುಂಬ ಚೆನ್ನಾಗಿದೆ ಸ್ಯಾರಿ. ಮೀನಾಕ್ಷಿ ಅವರೇ, ನೀವೊಂದು ತಗೊಳ್ಳಿರಿ.
ಅಯ್ಯೋ, ಎರಡು ಎತ್ ಮಡಿ ಕಡಿದೆ ಅವ ಇಸ್ಕೊಬಿಟ್ಟ ಒಂದ.
ಹಾಂ, ಏನು ಹೇಳ್ತಾ ಇದ್ದೀರಾ?
ಅಯ್ಯೋ, ಹಂಗಂದ್ರೆ ಎರಡು ಸೀರೆ ಸೆಲೆಕ್ಟ್ ಮಾಡಿದ್ನ, ಒಂದ ಇಸ್ಕೊಬಿಟ್ಟ. ಯಾರೋ ಬೇರೆಯವರು ತರ ಕೇಳೋರೆ ಸೀರೆ ಅಂದ್ಬಿಟ್ಟು ಅದಕ್ಕೆ ಒಂದು ಎತ್ಕೊಂಡೆ.
ಹಾಂ, ತುಂಬ ಚೆನ್ನಾಗಿದೆ.
ಆ ಚೆನ್ನಾಗದೆ. ಏನ್ ಮಾಡಿರಿ? ಆ, ಸಾಲ ತಕೊಂಡೆ.
ಹೌದಾ? ಅಯ್ಯೋ, ಯಾಕೆ ಸಾಲ ತಗೊಳಕ್ಕೆ ಹೋದ್ರಿ?
ಏನ್ ಮಾಡೋದಪ್ಪ, ಬಡವ್ರ ಬಡವ್ರಿಗೆ ಆಸೆ ಇರೋದೇ ತಪ್ಪ. ನಿನಗೆ ಬಾಯ್ ಬುಟ್ಟೆ ಕೇಳಿದೆ ಒಂದು ಸೀರೆ ತಂದ್ಕೊಡಪ್ಪ ಅಂತ. ನೀನು ತರ್ನಿವಲ್ಲ, ಇನ್ನು ನೋಡಕ್ಕೆ ಅಳಿಮಯ್ಯ ಅಷ್ಟು ಸೋಕಿಯಾಗಿ ಕನ್ನಡಕ ಹಾಕೊಂಡು ಅಷ್ಟು ಚೆನ್ನಾಗವನೇ. ರತ್ತೆಗೆ ಒಂದು ಸೀರೆ ಕೊಡ್ಸ್ನಿಲ್ವಂತೆ, ಮದುವೆಗೆ ಅರ್ಕುಲ್ ಪುರ್ಕುಲ್ ಉಟ್ಕೊಂಬಂದಿದ್ಲು ಅಂದ್ರೆ ನಿನಗೆ ಮಾನ ಮರೋದಿ ಹೋಗೋದಲ್ವಾ? ಅದಕ್ಕೆ ಅದು ಯಾಕೆ ನನ್ನ ನಳಿಮೈನ ಮಾನ ಮರೋದಿನ ಕಳಿಬೇಕು ಅಂದ್ಬಿಟ್ಟು ತಕೊಂಡೆ ಕಣಪ್ಪ. ಒಯ್ಯಿಗೆ ಕೊಡ್ತೀನಿ ಹೋಗಯ್ಯ ಅಂತ ಅಂದೆ.
ಅಯ್ಯೋ, ಅತ್ತೆ, ಬೇಜಾರು ಮಾಡ್ಕೋಬೇಡಿ, ನಾನು ಅಮೌಂಟ್ ಕೊಡ್ತೀನಿ ಬಿಡಿ, ಒಂದು ಸಾವಿರನಾ?
ಹ್ಞೂ, ಸಾವಿರ ಕಣಪ್ಪ. ಹಂಗೆ ರಾವಕೆ ಹೊಲಕ್ಕೆ ಮುನ್ನೂರು ರೂಪಾಯಿ.
ಹಾಂ, ಯಾಕೆ ಮೀನಾಕ್ಷಿ ಅವರಲ್ಲೇ ಅಲ್ವಾ?
ಅಂತ ಹೊಲಿತಾಳೆ ಲೈನಿಂಗು ಪೈನಿಂಗು ಅದು ಇದು ಅಂತ ಬೇಕಲ್ಲ.
ಸರಿ ಸರಿ ಮೀನಾಕ್ಷಿ ಅವರೇ, ನನ್ನ ಜೋಬಲ್ಲಿ ಒಂದುವರೆ ಸಾವಿರ ಕೊಟ್ಬಿಡಿ.
ಹ್ಞೂ ಸರಿ ರೀ, ಆಯಿತು ಕೊಡ್ತೀನಿ. ನೋಡ್ನೆ ನೋಡ್ದೆ, ಸೀರೆನೂ ಪುಕ್ಸಟೆ, ಕಾಸು ಪುಕ್ಸಟೆ ಸಿಕ್ತು. ಇನ್ನೇನು ಸರಿಯಾಗಿ ಈಗ ಅಚ್ಚುಕಟ್ಟಾಗಿ ರಾವಕೆ ಹೊಲ್ದು ಬಿಡು, ಉಟ್ಕೊಂಡು ಜಮ್ ಅಂತ ಹೋಗ್ಬಿಡ್ತೀನಿ ಮದುವೆಗೆ. ಎಲ್ಲ ಬಾಯ್ ಬಿಟ್ಕೊಂಡು ನೋಡ್ಬೇಕು, ಏನ್ ಕಾಲು ಚಂದನ ಕಾಣ್ತಾಳಲ್ಲ ಅಂತ. ಚೆನ್ನಾಗಿ ಹಿಂದ್ಗಡೆ ಡಿಸೈನ್ ಮಡಗಿ, ಆಮೇಲೆ ತೋಳೆಲ್ಲ ಲಕ್ಷಣವಾಗಿ ಒಲಿ ಚೆನ್ನಾಗಿ ಕಾಣಂಗೆ. ಹ್ಞೂ ಹ್ಞೂ ಸರಿ ಆಯ್ತು, ಹೊಲ್ ಕೊಟ್ಟನ್ ಬಿಡು. ಯಾಕೋ ವರ್ದಲ್ಲ ಒಳ್ಳೆ ಸೀರೆನೇ ಇನ್ನೇನು. ಏ ನೀನು ಉಟ್ಕೊಳ್ಳಿ ಸುಮ್ಕಿರು, ಕೊಟ್ಟನು ಒಂದ್ ದಿವಸ. ಹಾಂ ಸರಿ ಆಯ್ತು, ಎಲ್ಲಾರು ಫಂಕ್ಷನ್ ಹೋಯ್ತೀನಲ್ಲ, ಕೊಡುವೆ ಬಿಡವ, ಉಟ್ಕೊ ಹೋಯ್ತೀನಿ ಅಂತೆ. ನೋಡಿ ವಿಕಿ ಕಾಸು ಕೊಡ್ತೀನಿ ಅಂದಾಗ ಇಸ್ಕೊಬಿಡ್ಬೇಕು. ಜೋಬಲಾಗಿ ತಕೊಳ್ಳಿ ಅಂತದೆ, ತಕಬಾ. ಹ್ಞೂ ಸರಿ ಕಣವ, ಆಯ್ತು. ಇನ್ನೇನಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಇನ್ನೇ ಸಮಾಚಾರ? ಹ್ಮ್, ನೋಡಿ ಸೀರೆಯ ಹೆಂಗೆ ಕಾಸು ಕೊಡ್ತಕಂಡಿ ಅಂತ ಯಾರಿಗೂ ಹೇಳ್ಬೇಡಿ, ಹೊಟ್ಟೆ ಉರಿ ಮಾಡ್ತಾರೆ. ಹಂಗೆಯ ಯಾವ್ದಾರು ಫಂಕ್ಷನ್ ಗಿಂಕ್ಷನ್ ಇದ್ದಾಗ ನಿಮ್ಗೂ ಅಲ್ಲಿ ಇಲ್ಲಿ ಹೋಗಕ್ಕೆ ಉಟ್ಕೊಂಡು ಹೋಗ್ಬೇಕು ಅಂತ ಆಸೆ ಐತೆ ಇರ್ತದಲ್ವಾ? ತಕೊಳಕ್ಕಾಗ್ದಂದ್ರೆ ನನ್ಗೆ ಹೇಳಿ, ನಾನೇ ತಕೊಡ್ತೀನಿ ನಿಮಗೆ ಸೀರೆಯ ಅವಯ್ಯ ಬಂದಾಗ. ಸರಿಯಾ? ಖರ್ಚಿಲ್ಲ ಕರಿಮಣಿಲ್ಲ, ಒಳ್ಳೆ ಸೀರೆ ಹೊಡೆದೆ ಅಲ್ವಾ? ಚೆನ್ನಾಗಿದ್ದದ? ಸರಿ ಕಣಪ್ಪ. ಹೆಂಗಿರೋದು ಸೀರೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಅದನ್ನು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಆ, ಬರೋರ ಮತ್ತೆ ನಮಸ್ಕಾರ.